Bangarpet ಪಟ್ಟಣದಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿ ಕಾರ್ಯಕರ್ತರ ನಡುವೆ ಜಟಾಪಟಿ, ಪೊಲೀಸರಿಂದ ಹತೋಟಿಗೆ. ಆಗ್ನೇಯ ಶಿಕ್ಷಕರ ವಿಧಾನ ಪರಿಷತ್ ಚುನಾವಣೆ ಹಿನ್ನೆಲೆಯಲ್ಲಿ Bangarpet ತಾಲೂಕು ಕಚೇರಿ ಮತದಾನ ಕೇಂದ್ರ ಬಳಿ ಕೆಲಕಾಲ ಉದ್ವಿಗ್ನ ಪರಿಸ್ಥಿತಿ ಏರ್ಪಟ್ಟಿತ್ತು. ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಅಪ್ಪಯ್ಯಗೌಡ ಎನ್ಡಿಎ ಅಭ್ಯರ್ಥಿ ವೈಎ ನಾರಾಯಣಸ್ವಾಮಿ ಪರವಾಗಿ 100 ಮೀಟರ್ ವ್ಯಾಪ್ತಿಯ ನಿಷೇಧ ಸ್ಥಳದಲ್ಲಿ ಮತಯಾಚಿಸುತ್ತಿದ್ದರು. ಇದು ಕಾಂಗ್ರೆಸ್ ಮುಖಂಡರನ್ನು ಕೆರಳಿಸುವಂತೆ ಮಾಡಿದೆ. ಈ ಮಧ್ಯೆ ಬಿಜೆಪಿ ಮುಖಂಡ ಕಾಂಗ್ರೆಸ್ ಮುಖಂಡರನ್ನು ಕಿಚಾಯಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಮುಖಂಡರು ಆಕ್ರೋಶಗೊಂಡು ಬಿಜೆಪಿ ಜೊತೆ ವಾಗ್ವಾದಕ್ಕೆ ಇಳಿದಿದ್ದಾರೆ. ಪರಿಸ್ಥಿತಿ ವಿಕೋಪಕ್ಕೆ ಹೋಗುತ್ತಿದ್ದ ಮಾಹಿತಿ ಪಡೆದುಕೊಂಡ ಇನ್ಸ್ಪೆಕ್ಟರ್ ನಂಜಪ್ಪ ನೇತೃತ್ವದ ಸಿಬ್ಬಂದಿ ಸ್ಥಳಕ್ಕೆ ಆಗಮಿಸಿ ಸಮಾಧಾನಪಡಿಸಲು ಬಹಳ ಶ್ರಮಿಸಿದರು. ನಂತರ ಪೊಲೀಸ್ ಬ್ಯಾರಿಕೇಡ್ ಹಾಕಿ ಗುಂಪನ್ನು ಚದುರಿಸಿ ಪರಿಸ್ಥಿತಿ ಹತೋಟಿಗೆ ತರಲಾಯಿತು. ಕಾಂಗ್ರೆಸ್ ಶಾಸಕರಾದ ಎಸ್.ಎನ್. ನಾರಾಯಣಸ್ವಾಮಿ ಆಗಮಿಸಿ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಅಪ್ಪಯ್ಯಗೌಡ ಚುನಾವಣೆ ನೀತಿ ಸಂಹಿತೆ ಉಲ್ಲಂಘಿಸುತ್ತಿದ್ದರೂ ಕಾನೂನು ಕ್ರಮ ಯಾಕೆ ತೆಗೆದುಕೊಂಡಿಲ್ಲ, ದೌರ್ಜನ್ಯ ದಬ್ಬಾಳಿಕೆ ನಡೆಸಬಾರದು ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಇದೇ ವೇಳೆ ಪೊಲೀಸ್ ಇನ್ಸ್ಪೆಕ್ಟರ್ ನಂಜಪ್ಪರವರನ್ನು ತರಾಟೆಗೆ ತೆಗೆದುಕೊಂಡರು. ಈ ಘಟನೆ ಸೋಮವಾರ ಮಧ್ಯಾಹ್ನ 3ರ ಸಮಯದಲ್ಲಿ ನಡೆದಿದೆ.
ಕೇಳ್ರಿ, ಇಲ್ಲಿ ನೀವು ಪೊಲೀಸ್ನವರು ಕೇಳಿ ಕ್ಯಾನ್ವಾಸ್ ಮಾಡೋಕೆ ಯಾಕೆ ಬಿಟ್ರಿ? ಇಲ್ಲ ರೀ, ನಾನು ನೋಡ್ರಿ, ನಾವು ಬೆಳಗ್ಗೆ ನೋಡ್ತಾ ಇದ್ದೀವಿ, ಅಪ್ಪಯ್ಯಗೌಡ ಹೇಳಿ ಕ್ಯಾನ್ವಾಸ್ ಮಾಡ್ತಾನೆ, ಹಾಗೆ ಕೂತ್ಕೊಡ್ತಾನೆ ನಮ್ಮ ಪಾರ್ಟಿಯವರು, ಆ ಪಾರ್ಟಿ ಅವ್ರು ಮಾಡ್ತಾರೆ, ನಮ್ಗೆ ಅಭ್ಯಂತರ ಇಲ್ಲ. ಚುನಾವಣೆ ಮಾಡ್ತಾರೆ, ನಮ್ಮ ಅಭ್ಯಂತರ ಇಲ್ಲ. ಹೊಸ ಕಾಣಿಸ್ತು ಮಾಡೋದು. ಆ ಹೊಸರಾಯಪ್ಪ ಅಷ್ಟು ವಯಸ್ಸಾಗಿದೆ, ಹುಡುಗ ಮೇಲೆ ಜಗಳಕ್ಕೆ ಹೋಗ್ತಾನೆ ಹೊಸರಾಯಪ್ಪ. ಅಲ್ಲ, ಏನು ಹೊಸರಾಯಪ್ಪ ನಿನ್ ಮಾಡಿದ್ ಸರಿ ಇಲ್ಲ, ಹಾಗಾದ್ರೆ ನೀನು ಮಾಡಿದ್ದು ಆ ಬಿಟ್ಬಿಟ್ರಿ, ಕೆಲಸ ಅಲ್ಲೇ ಮಾಡ್ಕೊಡ್ತೀವಿ, ಎಲ್ಲ ಅಲ್ಲೇ ಮಾಡ್ತೀವಿ ಹೋಗಿ ನಾವು. ರೇ, ಹಣೆ ಬರ ಬದಲಾಯಿಸಕ್ಕೆ ಯಾರ ಕೈಲಾಗೋದಿಲ್ಲ. ಗಲಾಟೆ ಮಾಡಿ ದೌರ್ಜನ್ಯ ಮಾಡಿದ್ರೆ ಹಣೆ ಬರ ಬದಲಾಗೋದಿಲ್ಲ. ಬಿಟ್ಬಿಡಿ ದೌರ್ಜನ್ಯ. ನಾವು ನೋಡಿದ್ವಿ ಬಹಳ ದೌರ್ಜನ್ಯಗಳನ್ನ. ನಾವು ದೌರ್ಜನ್ಯ ಯಾರು ಯಾವತ್ತಿಗೂ ಹೋಗಿಲ್ಲ, ಇವರು ಜೀವಮಾನದಲ್ಲಿ ನಾವು ಹೋಗಿಲ್ಲ. ಆದ್ರೆ ವಿನಾಕಾರಣ ಯಾಕೆ ಬರ್ತೀರಾ? ಓಟ್ ಹಾಕೋರು ಹಾಕಿ ಹಾಕ್ತಾರ್ರಿ. ನೀವು ಬೂತಲ್ಲ, ಹೋಗಿ ತಲೆ ಮೇಲೆ ಕೂತ್ಕೊಂಡ್ರು ಕೂಡ ಅವ್ರು ಯಾರು ಅವ್ರಿಗೆ ಓಟ್ ಹಾಕೋದು? ಯಾರು ಬರ್ಬೇಕು? ಪಕ್ಷ ನಿಮ್ಮ ಪಕ್ಷ ನಿಮ್ದು, ನಮ್ಮ ಪಕ್ಷ ನಮ್ದು. ನಮ್ಮ ಲೀಡರ್ಸ್ ಯಾರು ಕೂಡ ಯಾಕೆ ಹೋಗಿಲ್ಲ. ಬೆಳಗ್ಗೆಯಿಂದ ನಮ್ಮ ಕಾರ್ಯಕರ್ತರಾಗ್ಲಿ ನಮ್ಮ ಲೀಡರ್ಸ್ ಆಗ್ಲಿ ಯಾರೂ ಕೂಡ ನಿಮ್ಮ ಪೊಲೀಸ್ ಜೀಪ್ ದಾಟಿ ಆ ಕಡೆ ವಾಚೆ ಹೋಗಿಲ್ಲ. ಆದ್ರೆ ಬೆಳಗ್ಗೆ ಅಪ್ಪಯ್ಯಗೌಡ ಎಲ್ಲಿದ್ದ? ಎಲ್ಲಿದ್ದ ಅಪ್ಪಯ್ಯಗೌಡ? ಏನು ಆತಗೆ ಒಂದು ಕಾನೂನಾ? ಅದು ಜಿಲ್ಲಾ ಅಧ್ಯಕ್ಷ ಆಗ್ಬಾರ್ದು ಕಾನೂನಾ? ಅಧ್ಯಕ್ಷ ಮಾಡೋದು ನಾವು. ಅದನ್ನ ಈ ತಾಲೂಕಿಗೆ ನಗರ ಅಧ್ಯಕ್ಷ ಮಾಡಿದ್ ನಾನು, ಎಸ್ ಎನ್ ನಾರಾಯಣ ಸ್ವಾಮಿ. ಅದ್ ನೇಜಲ್ ಮನುಷ್ಯ ಆತ. ಆಯ್ತು, ನಿಯತ್ತಿಲ್ಲ, ಹಾಳ ಹೋಗ್ಲಿ, ಎಲ್ಲೇ ಹಾಳ ಹೋಗ್ಲಿ. ಆದ್ರೆ ಆತ ಸ್ಪೆಷಲ್ ಕಾನೂನು ಏನ್ರಿ? ನೋಡ್ರಿ ಪೊಲೀಸ್ನವ್ರೆ, ಈ ತಾರತಮ್ಯ ಸರಿ ಅನ್ನೋದಿಲ್ಲ. ಈ ತಾರತಮ್ಯ ಮಾಡ್ಕೂಡ್ದು.
ನಮಗೆ ನೂರಿದ್ದಾವೆ ಮಾಡ್ಲಿಕ್ಕೆ, ಯಾವುದು ಮಾಡೋದಿಲ್ಲ. ನಮ್ಮ ಬ್ಲಡ್ ಆದ್ರೆ ನಮ್ಮ ಬ್ಲಡ್ ಅಲ್ಲ ನಮ್ಮದು. ನಾನು ಅದಕ್ಕೋಸ್ಕರ ಈ ಕಾನ್ಸ್ಟಿಟ್ಯೂನ್ಸಿಯನ್ನ 12 ವರ್ಷದಿಂದ ತಾಳ್ಮೆ ಇಕ್ಕೊಂಡ್ಬಂದಿದ್ದೀನಿ ಕಾನ್ಸ್ಟಿಟ್ಯೂನ್ಸಿ. ನಾನು ಇವತ್ತು ಏನು ಮಾಡಿದ್ದೀವಿ ನಾವು? ನೀವಾಗ ಒಬ್ಬ ನಲ್ಲ ಮಾಡಿದ್ರಲ್ಲಿ ಏನಂತ ಖುಷಿ ಹೇಳಿ ಅದಕ್ಕೆ ಏನಾದ್ರು ಬುಕ್ ಆಗಿದೆ ನಿಮಗೆ ನೀವು? ಇಲ್ಲ, ನೀವು ಮಾಡೋದು ಸರಿ ಇಲ್ಲ, ಇದು ಜನ ಒಪ್ಪೋದಿಲ್ಲ. ಅನಗತ್ಯವಾಗಿ
ಅವ್ರದ್ದು ಪೆಂಡಲ್ ಆ ಕಡೆ ಇದೆ,
ಅವರೇ ಮಧ್ಯೆ ಹಾಕ್ತಾರೆ.
ಮತ್ತೆ ಇಲ್ಲಿ
ಬೆಳಗ್ಗೆ ನೋಡ್ತಾ ಇದೀವಿ ನಾವು, ನಮ್ಮ ಬಣ್ಣ ಮುಂದೆ ಬಂದು ನಿಂತ್ಕೊಂಡ್ರು, ನಾವೇನು ಮಾತಾಡ್ಲಿಲ್ಲ. ಇಲ್ಲಿ ಅಡ್ಡ ನಿಂತ್ಕೊಂಡು ನಾವು ಮಾತಾಡ್ಲಿಲ್ಲ. ಅಡ್ಡ ನಿಂತ್ಕೊಂಡು ಮಾತ್ರಕ್ಕೆ ರೌಡಿಸಮ್ ಮಾತು ಮಾಡಿದಕ್ಕೆ ಯಾವ ಓಟು ಹಣೆ ಬರ ಬದಲಾಗೋದಿಲ್ಲ. ಭಗವಂತ ಅವತ್ತು ಯಾವ ಹಣೆ ಬರುತ್ತೆ ಹಣೆ ಬರ ಹಾಗೇ ಆಗುತ್ತೆ. ಅದು ಬರೋದಿಲ್ಲ ಅಂದ್ರೆ ನಾನು ಏನು ಮಾಡ್ಕೊಂಡು ಕೂಡ ನನಗೇನಾಗೋದಿಲ್ಲ. ನೀವೇ ಹೇಳಿ, ನಾನು ಅಲ್ಲಿ ದಾಟಿ ಹೋದ್ರ ಓಟ್ ಕೇಳ್ಕೊಳ್ಳಿ. ಟೀಚರ್ಸ್ ಓಟಿದ್ದು ಅವರೇನು ಅವಿದ್ಯಾವಂತರಲ್ಲ, ಎಲ್ಲ ಡಬಲ್ ಗ್ರಾಜುಯೇಟ್ಸ್ ಅವರು, ಹೈಸ್ಕೂಲ್ ಟೀಚರ್ಸು, ಅವ್ರಿಗೆ ಗೊತ್ತಿದೆ. ನಾವು ಹೇಳಿದ್ರು ಹಾಕಲ್ಲ, ನೀವು ಹೇಳಿದ್ರು ಹಾಕಲ್ಲ, ಅವ್ರಿಗೆ ಯಾರಿಗಾರು ಅವ್ರಿಗೆ ಓಟ್ ಹಾಕ್ತಾರೆ. ಒಂದೇನು ಅಂದ್ರೆ ಕಾನೂನನ್ನ ಮೀರಿ ಯಾರು ಹೋಗ್ಬಾರ್ದು. ನೀವೇ ಹಲ್ಲ ಮಾಡಿದ್ರಿ? Why are always morning are allowing to him stand there? ಬೇಡಪ್ಪ, ಮಾಡಕ್ ಹೋಗ್ಬೇಡ್ರಿ. ಬರ್ಲಿ, ಹೊಸರಾಯಪ್ಪದ ರೌಡಿಸಮ್ ಮಾಡ್ಲಿ ನೋಡ್ಕೊಳ್ತೀನಿ, ಅಪ್ಪ ರೌಡಿಸಮ್ ಮಾಡ್ಲಿ ನೋಡ್ಕೊಳ್ತೀನಿ. ಆ ರೌಡಿಸಮ್ಗಳ ಹೆಸರು ಯಾವತ್ತು ಭಯ ಪಡೋದಿಲ್ಲ. ನನ್ನ ಜೀವ ಇರೋದಾಗ ರೌಡಿಸಮ್ ಭಯ ಪಡೋದಿಲ್ಲ. ಅದೇನಾರ ಹೋಗ್ಬಿಡ್ಲಿ.